ಕೆನರಾ ಬ್ಯಾಂಕ್.
ಮೂಡುಬಿದಿರೆಯ ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆ ಜಸ್ಟ್ ಪಾಸ್ ಆಗಿರುವ ವಿದ್ಯಾರ್ಥಿಗಳನ್ನು ನೋಂದಾವಣೆ ಮಾಡಿಕೊಂಡು ಅವರಿಗೆ ಉಚಿತವಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಹಿತ ಇತರ ಸೌಲಭ್ಯಗಳನ್ನು ನೀಡಿರುವ ಕಾರಣ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಬಾರಿ ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆಯು ಶೇ. 95.71 ಫಲಿತಾಂಶವನ್ನು ದಾಖಲಿಸಿದೆ ಎಂದು ಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷ ಹಾಗೂ ಮಾಜಿ ಸಚಿವ ಕೆ ಅಭಯಚಂದ್ರ ಜೈನ್ ತಿಳಿಸಿದ್ದಾರೆ.
ಪ್ರೌಢಶಾಲೆಯ ಬಗ್ಗೆ ಒಂದು ಪತ್ರಿಕಾ ಹೇಳಿಕೆ ಕೊಡಲಿಕ್ಕಾಗಿ ನಾವು ಆಡಳಿತ ಮಂಡಳಿಯವರು, ಮುಖ್ಯೋಪಾಧ್ಯಾಯರು ಬಂದು ಇಲ್ಲಿ ಸೇರಿದ್ದೇವೆ. ಪ್ರೀತಿಯ ಮಾಧ್ಯಮ ಮಿತ್ರರೇ, ಮೂಡುಬಿದಿರೆಯ ಎರಡನೇ high school Babu Rajendra Prasad high school. ಪ್ರಥಮವಾಗಿ ಜೈನ್ ಹೈಸ್ಕೂಲ್ ಪ್ರಾರಂಭ ಆದದ್ದು. ಆ ನಂತರದ ಹೈಸ್ಕೂಲೇ ಮೂಡುಬಿದಿರೆ ಪರಿಸರದ್ದು ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆ. ಇವತ್ತು 57 ವರ್ಷಗಳು ಕಳೆದು ಹೋಯಿತು. 57 ವರ್ಷದಲ್ಲಿ ಮೂಡುಬಿದಿರೆಯ ನಾಗರಿಕರಿಗೆ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟಂತಹ ಶಿಕ್ಷಣ ಸಂಸ್ಥೆ ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆ, ಅನುದಾನಿತ ಪ್ರೌಢಶಾಲೆ. ಆದರೆ ಇವತ್ತು ಏನಾಗಿದೆ ಅಂದರೆ, ಲೋಕಲ್ ಮಕ್ಕಳು ಕನ್ನಡ ಮಾಧ್ಯಮಕ್ಕೆ ಬರೋದು ಭಾಳ ಕಮ್ಮಿಯಾಗಿದೆ. ಇಂಗ್ಲೀಷ್ ಮಾಧ್ಯಮದ ಹೈಸ್ಕೂಲ್ಗಳು ಮೂಡುಬಿದಿರೆಯ ಪರಿಸರದಲ್ಲಿ ಒಂದು 10-18 ಹೈಸ್ಕೂಲ್ಗಳು ಇವತ್ತು ಪ್ರಾರಂಭ ಆದದ್ರಿಂದಾಗಿ ಈ ಪ್ರಾರಂಭದಲ್ಲಿ ಪ್ರಾರಂಭ ಆದಂಥ ವಿದ್ಯಾಸಂಸ್ಥೆಗೆ ಭಾಳ ಹಾನಿಯಾಗಿದೆ. ಇವತ್ತು ಆ ವಿದ್ಯಾಸಂಸ್ಥೆಯನ್ನು ನಡೆಸುವುದೇ ಕಷ್ಟದಾಯಕವಾಗಿದೆ. ಇವತ್ತು ಮಹಾವೀರ ವಿದ್ಯಾವರ್ಧಕ ಸಂಘ ಅಂದರೆ ಮಹಾವೀರ ಕಾಲೇಜಿನ ಆಡಳಿತದ ಒಳಪಟ್ಟಂಥ ವಿದ್ಯಾಸಂಸ್ಥೆ ಇದು ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆ.
ಇದಕ್ಕೆ ಮಣಿಪಾಲದಿಂದ ಯಾವುದೇ ರೀತಿಯ ಸಹಾಯ ಸಿಗುವುದಿಲ್ಲ. ಮಹಾವೀರ ಕಾಲೇಜ್ ಪ್ರಾರಂಭ ಮಾಡುವ ಮಹಾವೀರ ಕಾಲೇಜಿಗೆ ಮಣಿಪಾಲದವರು ಭಾಳ ದೊಡ್ಡ ರೀತಿಯಲ್ಲಿ ಸಹಾಯವನ್ನು ಮಾಡಿದರು. ಆದರೆ ಇದು ನಮ್ಮ ಅಧೀನ ಸಂಸ್ಥೆ, ಮಹಾವೀರ ಕಾಲೇಜಿನ ಅಧೀನ ಸಂಸ್ಥೆ. ಆದ್ದರಿಂದಾಗಿ ಮಣಿಪಾಲದಿಂದ ಯಾವುದೇ ರೀತಿಯ ಅನುದಾನ ಆಗಲಿ ಯಾವುದೇ ಸಹಾಯ ಇದಕ್ಕೆ ಸಿಗುವುದಿಲ್ಲ. ನಾವೇ ಲೋಕಲ್ ಇಲ್ಲಿಯ ಜನ ಸೇರಿ, ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ಇವತ್ತು ಈ ವಿದ್ಯಾಸಂಸ್ಥೆಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾಯಿದ್ದೇವೆ. ಪ್ರತಿ ವರ್ಷ ಕನಿಷ್ಠ 6 ಲಕ್ಷ ರೂಪಾಯಿ ಇದಕ್ಕೆ ನಮಗೆ ವ್ಯಯ ಬೀಳ್ತಾ ಇದೆ, 6-6.5 ಲಕ್ಷ ರೂಪಾಯಿ. ಯಾಕೆಂದರೆ ಇದು free education, 8th 9th 10th free education. ಯಾವುದೇ ಒಂದು ರೂಪಾಯಿ ಹಣವನ್ನು ಕೂಡ ವಿದ್ಯಾರ್ಥಿಗಳಿಂದ ನಾವು ಪಡ್ಕೊಳ್ಳೋದಿಲ್ಲ. ಈ ಸಲ 95% ರಿಸಲ್ಟ್ ಬಂದಿದೆ ಅಲ್ಲ ಮೇಡಮ್?
96.
96% ರಿಸಲ್ಟ್ ನಮ್ಮದು. ಹೆಚ್ಚಿನ ವಿದ್ಯಾರ್ಥಿಗಳು ಹಾಸ್ಟೆಲ್ನ ಮಕ್ಕಳು ಇದರಲ್ಲಿ ಈ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಬಹುತೇಕ ವಿದ್ಯಾರ್ಥಿಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ವಿದ್ಯಾಭ್ಯಾಸಕ್ಕಾಗಿ ಬರ್ತಾ ಇದ್ದಾರೆ. ಇಲ್ಲಿಯ ಹಿಂದುಳಿದ ವರ್ಗದ ಹಾಸ್ಟೆಲು, ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳಲ್ಲಿ ಅವರು ಇದ್ದುಕೊಂಡು ನಮ್ಮ ಜಿಲ್ಲೆಯಲ್ಲಿ ಆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತದೆ ಎಂಬ ಸದುದ್ದೇಶದಿಂದ ಅಲ್ಲದೆ ಆ ವಿದ್ಯಾರ್ಥಿಗಳು ಶಾಲೆಗೆ ಬಹುದೂರದಲ್ಲಿ ಅವರ ಮನೆಗಳು ಇರುವುದರಿಂದ ಶಾಲೆಗೆ ಹೋಗುವುದು ಕಷ್ಟದಾಯಕವ ಎಂದು ಮನಗಂಡು ಅವರ ಪೋಷಕರು ಆ ವಿದ್ಯಾರ್ಥಿಗಳನ್ನು ಹಾಸ್ಟೆಲ್ಗಳಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದುಳಿದ ವರ್ಗದ ಹಾಸ್ಟೆಲ್ಗಳಿಗೆ ಕಳಿಸ್ತಾರೆ. ಅದೇ ರೀತಿ ಮೂಡುಬಿದಿರೆಯ ಹಿಂದುಳಿದ ವರ್ಗದ ಹಾಸ್ಟೆಲ್ನಲ್ಲಿ ಈ ವಿದ್ಯಾರ್ಥಿಗಳು ಇದ್ದು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಬರುವಂಥ ವಿದ್ಯಾರ್ಥಿಗಳು ಬಹಳ ಶಿಕ್ಷಣದಲ್ಲಿ ಬಹಳ ಹಿಂದೆ ಇದ್ದಂಥ ವಿದ್ಯಾರ್ಥಿಗಳು. ಯಾರು ಆರ್ಥಿಕವಾಗಿ ಶಕ್ತಿವಂತರಿದ್ದಾರೆ ಅವರು ಒಳ್ಳೆಯ ವಿದ್ಯಾಸಂಸ್ಥೆಗಳಿಗೆ ಇವತ್ತು ಆಳ್ವಾಸ್ ಶಿಕ್ಷಣ ಸಂಸ್ಥೆ ಇರ್ಬೋದು, ಬೇರೆ ಬೇರೆ ಗುಣಮಟ್ಟದ ಆರ್ಥಿಕವಾಗಿ ಶಕ್ತಿಯುಳ್ಳಂಥ ಹಾಸ್ಟೆಲ್ಗಳಿಗೆ ಸೇರ್ಪಡೆ ಆಗ್ತಾರೆ. ಆದರೆ ಆರ್ಥಿಕವಾಗಿ ಹಿನ್ನಡೆಯಲ್ಲಿರುವಂಥ ವಿದ್ಯಾರ್ಥಿಗಳೇ ನಮಗೆ ನಮ್ಮ ವಿದ್ಯಾಸಂಸ್ಥೆಗೆ ಸಿಗುವುದು. ಕಲಿಯುವಿಕೆಯಲ್ಲಿ ಕೂಡ ಭಾಳ ಹಿಂದೆ ಇರ್ತಾರೆ. ಆದರೆ ನಮ್ಮ ಶಿಕ್ಷಕರು, ನಮ್ಮ ಮುಖ್ಯೋಪಾಧ್ಯಾಯರೆಲ್ಲ ಕಾಳಜಿ ವಹಿಸಿ ಆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಉತ್ತೇಜನವನ್ನು ಕೊಟ್ಟು ಇವತ್ತು ಅವರನ್ನು ಸರಿದಾರಿಗೆ ತರುವಂಥ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಯಾಕೆಂದರೆ ಇವತ್ತು ನಮ್ಮ ಹಳೆ ವಿದ್ಯಾರ್ಥಿಗಳು ಅಸಿಸ್ಟೆಂಟ್ ಕಮಿಷನರಾಗಿ ಕೂಡ ಸೇವೆ ಮಾಡುವಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಕಲಿತು ಹೋಗಿದ್ದಾರೆ. ಇವತ್ತು ಈ ಮೊರಾರ್ಜಿ ದೇಸಾಯಿ, ಇದು ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆ ಈ ವರ್ಷ ಒಳ್ಳೆಯ ರಿಸಲ್ಟ್ ಕೂಡ ಬಂದಿದೆ. ಕನ್ನಡ ಮಾಧ್ಯಮದ ಶಾಲೆಗಳನ್ನು ಉಳಿಸುವುದು ನಮ್ಮ ಕರ್ತವ್ಯ. ಅಲ್ಲದೆ ಇದು ಮೂಡುಬಿದಿರೆಯ ಎರಡನೆಯ ಹೈಸ್ಕೂಲ್ ಆಗಿದೆ. ಆದ್ದರಿಂದ ನಾವು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಮೂಡುಬಿದಿರೆಯ ನಾಗರಿಕರು, ಮಹಾವೀರ ವಿದ್ಯಾವರ್ಧಕ ಸಂಘ, ಸಮಾಜ ಮಂದಿರ ಸಭಾ, ನಿಮ್ಮನ್ನು ಕೂಡ ನಾವು ಪತ್ರಕರ್ತರ ಸಂಘದವರನ್ನು ಕೂಡ ಇದಕ್ಕೆ ಸೇರಿಸಿಕೊಂಡು ಈ ಶಾಲೆ ಒಂದು ಗುಣಮಟ್ಟದ ವಿದ್ಯಾಸಂಸ್ಥೆಯಾಗಿ ಪರಿವರ್ತಿಸಬೇಕು ಎಂಬ ಒಂದು ಆಕಾಂಕ್ಷೆಯಲ್ಲಿದ್ದೇವೆ. ಅದಕ್ಕಾಗಿ ತಮ್ಮ ಎಲ್ಲರ ಸಹಕಾರವನ್ನು ಯಾಚಿಸಲಿಕ್ಕಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕನ್ನಡ ಮಾಧ್ಯಮ ಇದ್ದರೂ ಕೂಡ ಇಂಗ್ಲೀಷ್ ಕೂಡ ಒತ್ತು ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಗುಲ್ಬರ್ಗದಿಂದ, ಬಿಜಾಪುರದಿಂದ ಬರ್ತಾರೆ. ನಮ್ಮ ಮೂಡುಬಿದಿರೆಯ ವಿದ್ಯಾರ್ಥಿಗಳೇ ಮೂಡುಬಿದಿರೆಯಲ್ಲಿರುವಂಥ ವಿದ್ಯಾಸಂಸ್ಥೆಗೆ ವಿರಳವಾಗಿ ಬರ್ತಾ ಇದ್ದಾರೆ. ಅಂದರೆ ಇಂಗ್ಲೀಷ್ ವ್ಯಾಮೋಹ ಅಲ್ಲದೆ ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಅದನ್ನು ನಾವು ಅವರ ಮಕ್ಕಳು ಇಂಜಿನಿಯರಿಂಗ್, ಮೆಡಿಕಲ್ ಹೋಗಬೇಕಾಗಿದ್ರೆ ಇಂಗ್ಲೀಷ್ ಜ್ಞಾನ ಭಾಳ ಅವಶ್ಯಕತೆ ಇದೆ. ಅದನ್ನು ಕೂಡ ನಾವು ಈ ವರ್ಷದಿಂದ ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮ ಮಾಡೋದಿಲ್ಲ, ಇಂಗ್ಲೀಷಿಗೆ ಹೆಚ್ಚು ಒತ್ತು ಕೊಡುವಂಥ ಶಿಕ್ಷಕರನ್ನು ನೇಮಿಸಿ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಇಂಗ್ಲೀಷ್ ಮಾತಾಡುವಂಥ, ಇಂಗ್ಲೀಷ್ ಬರೆಯುವಂಥ, ಅದನ್ನು ಮಾತಾಡುವಂಥ, ತಿಳ್ಕೊಳ್ಳುವಂಥ ಎಲ್ಲ ಕೆಲಸವನ್ನು ಇಂಗ್ಲೀಷ್ನನ್ನು ಕೂಡ ಒಂದು ವಿಶಿಷ್ಟವಾದಂಥ ಸಬ್ಜೆಕ್ಟಾಗಿ ತೆಗೆದುಕೊಂಡು ಶಾಲೆಯನ್ನು ನಡೆಸುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ.
ಫಸ್ಟ್ ಮಾರ್ಕ್ 541 ಪಡೆದು ಹುಡುಗಿ ಪಡೆದಿದ್ದಾಳೆ ನಮ್ಮ ಶಾಲೆಯಲ್ಲಿ. 2 ಭಾಗೀರಥಿ ಎಂಬ ಹುಡುಗಿ, 2 ಜನ ಡಿಸ್ಟಿಂಕ್ಷನ್, 39 ಜನ ಫಸ್ಟ್ ಕ್ಲಾಸ್, 13 ಜನ ಸೆಕೆಂಡ್ ಕ್ಲಾಸ್ ಮತ್ತು 13 ಜನ ಥರ್ಡ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ. ಈ ಫಲಿತಾಂಶ ಪಡೆಯಲು ನನ್ನೊಂದಿಗೆ ನನ್ನ ಎಲ್ಲ ಸಹೋದ್ಯೋಗಿಗಳು, ಶಿಕ್ಷಕ ಹಾಗೂ ಶಿಕ್ಷಕೇತರ ವೃಂದ ಎಲ್ಲರೂ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಧೋರಣೆಯಿಂದ ಸಹಕರಿಸಿ ಪರಿಶ್ರಮದೊಂದಿಗೆ ಈ ಫಲಿತಾಂಶ ಬರಲು ಕಾರಣವಾಗಿದೆ. ಈ ಸಾಧನೆಗೆ ಕಾರಣ ಅಂದರೆ ನಾವು ಜೂನ್ 15ರಿಂದಲೇ ಬೆಳಿಗ್ಗೆ 8:30ರಿಂದ ಹಾಗೂ ಸಂಜೆ 4ರಿಂದ 5 ಗಂಟೆವರೆಗೆ ವಿಶೇಷ ತರಗತಿಗಳನ್ನು ನಡೆಸಿದ್ದೇವೆ. ನವೆಂಬರ್ ಡಿಸೆಂಬರ್ನಲ್ಲಿ ಪೋರ್ಷನ್ ಮುಗಿಸಿ ಡಿಸೆಂಬರ್ 15ರಿಂದಲೇ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ 5ರಿಂದ 5:30 ವಿಶೇಷ ತರಗತಿಗಳನ್ನು ನಡೆಸಿದ್ದೇವೆ. ಹಾಗೂ ಫೆಬ್ರವರಿಯಿಂದ 6:30ವರೆಗೆ ವಿಶೇಷ ತರಗತಿಗಳನ್ನು ನಡೆಸಿದ್ದೇವೆ. ಈ ವಿಶೇಷ ತರಗತಿ ನಡೆಸುವ ವಿದ್ಯಾರ್ಥಿಗಳಿಗೆ ಶಿಕ್ಷಕರೇ ಸ್ವಂತ ಖರ್ಚಿನಿಂದ ಶಿಕ್ಷಕರೇ ಸ್ವತಃ ತಿಂಡಿಯನ್ನು ತಯಾರಿಸಿಕೊಟ್ಟು ಆ ವಿದ್ಯಾರ್ಥಿಗಳಿಗೆ ಕೊಟ್ಟು ನಾವು ವಿಶೇಷ ತರಗತಿಗಳನ್ನು ನಡೆಸಿ ನಮ್ಮ ಫಲಿತಾಂಶ ಮುಂದೆ ಬರಲು ಪ್ರಯತ್ನಿಸಿದ್ದೇವೆ. ಈ ಫಲಿತಾಂಶ ಬರಲು ಸಹಕರಿಸಿದ ಎಲ್ಲ ನನ್ನ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಕೆ ಅಭಯಚಂದ್ರ ಜೈನ್, ಸಂಚಾಲಕರಾದ ಶ್ರೀ ರಾಮನಾಥ್ ಭಟ್, ಉಪಾಧ್ಯಕ್ಷರಾಗಿರುವಂತಹ ಶ್ರೀ ರಾಮ್ ಪ್ರಸಾದ್ ಭಟ್, ಶ್ರೀ ಸಂಪತ್ ಸಾಮ್ರಾಜ್ಯರು, ಶ್ರೀ ಪುಷ್ಪರಾಜ್ ಜೈನ್ ಹಾಗೂ ಎಲ್ಲ ಸದಸ್ಯರು ಹಾಗೂ ಎಲ್ಲ ಪೋಷಕರು, ಹಾಸ್ಟೆಲ್ ವಾರ್ಡನ್ಗಳು, ನಮ್ಮ ಹಳೆ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಹಿತೈಷಿಗಳಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. 2023-24ನೇ ಶೈಕ್ಷಣಿಕ ವರ್ಷದಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಪ್ರೌಢಶಾಲೆ ಮೂಡಬಿದ್ರೆಯಲ್ಲಿ 223 ವಿದ್ಯಾರ್ಥಿಗಳು ಉಚಿತ ಸೌಲಭ್ಯಗಳೊಂದಿಗೆ ವ್ಯಾಸಂಗ ಮಾಡಿದ್ದಾರೆ. ಇದರಲ್ಲಿ SSLCಯಲ್ಲಿ 37 ಹುಡುಗರು ಹಾಗೂ 33 ಹುಡುಗಿಯರು, ಒಟ್ಟು 70 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಇದರಲ್ಲಿ 67 ವಿದ್ಯಾರ್ಥಿಗಳು ಉತ್ತೀರ್ಣಗೊಂಡು ಶಾಲೆಯ ಫಲಿತಾಂಶ 95.71% ಬಂದಿದೆ. ಇದೆಲ್ಲ ನಮ್ಮ ಶಾಲೆಗೆ ಒಂದು ಹೆಮ್ಮೆ ತಂದಂತಹ ವಿಚಾರವಾಗಿದೆ. ನಮ್ಮ ಆಡಳಿತ ಮಂಡಳಿ ಹಾಗೂ ಶಾಲಾ ಎಲ್ಲ ಶಿಕ್ಷಕ ವೃಂದದವರು, ಪೋಷಕರು ಎಲ್ಲರಿಗೂ ಇದೊಂದು ಹೆಮ್ಮೆಯ ವಿಷಯ.